ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡೋಣ್ರಿ. ಅಂದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಆಲ್ರೆಡಿ 5 ಗಂಟೆಗೆ ಸ್ಟಾರ್ಟ್ ಆಗೈತ್ರಿ. ಇವತ್ತು ತನು ನಾನು ವಾಕಿಂಗ್ ಹೋಗಿ ಬಂದ್ವಿ. ಫಸ್ಟ್ ಟೈಮ್ ರೀ. ಸ್ವಲ್ಪ ವಾಕಿಂಗ್ ಹೋಗಿ ಬಂದ್ರೆ ಸ್ವಲ್ಪ ಮೈಂಡು ಫ್ರೆಶ್ ಆಗುತ್ತೆ. ಬಟ್ ದಿನ ಮಾಡಕ್ ಆಗಂಗಿಲ್ಲ ರೀ, ಯಾರು ನಮ್ಮ ಜೊತೆ ಬರಂಗಿಲ್ಲ. ಇವತ್ತು ಫಸ್ಟ್ ಟೈಮ್ ತನು ಬಂದಾಳು. ಯಾಕಂದ್ರೆ ಆಕಿನ ಸ್ಕೂಲ್ನು ಸುಟಿ ಕೊಟ್ಟೈತ್ರಿ. ಅಂದ್ರೆ ಎಕ್ಸಾಮ್ ಅದಾವಲ್ಲ ಓದ್ಕೊಳಕ, 25ಕ್ಕೆ ಎಕ್ಸಾಮ್ ಅದಾವಲ್ರಿ, ಅಂದ್ರೆ SLCವು. ಅದಕ್ಕಂತೇಳಿ ಸೂಟಿ ಕೊಟ್ಟಾರ. ನಿನ್ನೆ ಎಕ್ಸಾಮ್, ಲಾಸ್ಟ್ ಎಕ್ಸಾಮ್ ಮುಗೀತ್ರಿ. ಅದು ಯಾವ್ದು ಪ್ರಿಪರೇಟರಿ ಎಕ್ಸಾಮ್. ಇವತ್ತು ಹಿಡ್ಕೊಂಡ ಸೂಟಿ ರೀ. ಇನ್ನು ಎಷ್ಟು 25ನೇ ತಾರೀಕಿನ ತನಕ, 25ಕ್ಕೆ ಎಕ್ಸಾಮ್ಗೆ ಹೋಗ್ಬೇಕು. ಈಗ ವಾಕಿಂಗ್ ಹೋಗಿ ಬಂದು ಜಳಕ ಗಿಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕತ್ತೀವ್ರಿ. ನಮ್ಮ ತನು ಆಲ್ರೆಡಿ ಒಂದು ಉಳ್ಳಾಗಡ್ಡಿ ಹೋಳಿಟ್ಟು ಹೋಗ್ಯಾಳು. ಇನ್ನೊಂದು ಹೋಗ್ಬೇಕಪ್ಪಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಸುಲ್ದಿಟ್ಟಾವು. ನಾನು ಜಳಕ ಮಾಡಿ ಬಂದೆ ರೀ. ಅಂತನು ಇದ್ರಿಂದ ಜಳಕ ಮಾಡಿಲ್ಲ, ಆಕೆ ನಾಷ್ಟ ಇಷ್ಟ ಮಾಡಿ ಮಾಡ್ತಾಳ ಅಂತ. ಹಿಂಗೆ ನೋಡ್ರಿ, ಈಗಿನ ಮಕ್ಕಳು ಜಳಕ ಅಂದ್ರೆ ಒಲ್ ಅನಿಸ್ತೈತಿ ನಮ್ಗೆ. ಅವಾಗ ಹೆಂಗೆ ಗೊತ್ತಂದ್ರೆ, ನಾವು ಎದ್ದ ಕೂಡಲೇ ಫಸ್ಟಿಗೆ ಜಳಕ ಮಾಡೋದು, ಕಸ ಗುಡ್ಸೋದು, ರಂಗೋಲಿ ಹಾಕೋದು, ಮತ್ತು ಜಳಕ ಮಾಡಿ ಪೂಜೆ ಮಾಡೋದು. ನಾವು ಸಣ್ಣವ್ರು ಇಟ್ಕೊಂಡು ಪೂಜೆ ನಾವೇ ಮಾಡ್ತಿದ್ವಿ ರೀ. ಬಟ್ ಈಗಿನ ಮಕ್ಳು ಪೂಜೆ ಮಾಡಕ್ಕೆ ಹೋಗಂಗಿಲ್ಲ. ನಮ್ಮ ಮನೆಯವ್ರು ಮಾಡ್ಯಾರ ಪೂಜೆ. ನಾನೇ ಫಸ್ಟ್ ಮಾಡ್ತಿದ್ದೆ ರೀ. ಈಗ 2-3 ವರ್ಷದಿಂದ ನಮ್ಮ ಮನೆಯವ್ರು ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರು. ಈಗ ಬಟಾಟೆ ಪಲ್ಯ ಮತ್ತು ದೋಸೆ ರೀ. ನಾನು ದೋಸೆ ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಎಷ್ಟೆಷ್ಟು ಹಾಕ್ತೀನಿ ಮತ್ತು ಏನೇನು ಹಾಕ್ತೀನಿ ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಕೇಳಿದ್ರು, ಅದಕ್ಕಂತೇಳಿ ತೋರಿಸ್ಕೊಡಾಕತ್ತಿದ್ದೀನಿ ರೀ. 4 ಗ್ಲಾಸ್ ಅಷ್ಟು ಅಕ್ಕಿ ಹಾಕ್ತೀನಿ ರೀ ನಾನು. ಈಗ ಒಂದು ಗ್ಲಾಸ್ ಹಾಕಿನಲ್ರಿ, ಎರಡನೇ ಗ್ಲಾಸ್, ಇದು ಮೂರನೇ ಗ್ಲಾಸ್, ಇದು ನಾಲ್ಕನೇ ಗ್ಲಾಸ್ ರೀ. 4 ಗ್ಲಾಸ್ ಅಕ್ಕಿ ಹಾಕಿದ್ದೀನಿ. 4 ಗ್ಲಾಸ್ ಅಕ್ಕಿಗೆ ರೀ ಅರ್ಧ ಗ್ಲಾಸ್ ಅಷ್ಟು ಉದ್ದಿನ ಬೇಳೆ ಹಾಕಬೇಕು. ನಾನು ಮಗ ಹೇಳಕತ್ತಾನ ನೋಡ್ರಿ, 4 ಗ್ಲಾಸ್ ಅಕ್ಕಿ ಹಾಕ್ಬೇಕಂತೇಳಿ. ಅರ್ಧ ಗ್ಲಾಸ್ ಅಷ್ಟು ಉದ್ದಿನ ಬೇಳೆ ರೀ. ಆ್ಯಕ್ಷನ್ ಮಾಡಿ ಮಾಡಿ ಹೇಳಕತ್ತಾನು. ಈಗ ಅರ್ಧ ಗ್ಲಾಸ್ ಅಷ್ಟು ಉದ್ದಿನ ಬೇಳೆ ಹಾಕಿದ್ದೀನಿ ರೀ. ಮತ್ತು ಒಂದು ಮುಷ್ಟಿಯಷ್ಟು ಸಾಬುದಾನಿ ರೀ. 4 ಗ್ಲಾಸ್ ಅಕ್ಕಿಗೆ ಒಂದು ಮುಷ್ಟಿಯಷ್ಟು ಸಾಬುದಾನಿ ಹಾಕಿದ್ದೀನಿ. ಮತ್ತು ಒಂದು ಮುಷ್ಟಿಯಷ್ಟು ಕಡಲೆಬೇಳೆ ರೀ. ಮತ್ತು ಒಂದು ಚಮಚದಷ್ಟು ಮೆಂತ್ಯ ಹಾಕಬೇಕು. ಎಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ತೊಳ್ಕೊಬೇಕಾಗುತ್ತೆ ರೀ. ಒಂದು 3ರಿಂದ 4 ಸಲ ಸ್ವಚ್ಛ ತೊಳ್ಕೊಬೇಕ್ರಿ. ಫಸ್ಟಿಗೆ ನಾನು ಒಂದು ಎರಡು ಸಲ ಸಿಂಕ್ ಒಳಗಿನ ನೀರಿಂದ ತೊಳ್ಕೊತಿದ್ರೆ, ಅಂದ್ರೆ ಸಿಂಟ್ಯಾಕ್ಸ್ ಒಳಗಿನ ನೀರಿಂದ ರೀ. ಆಮೇಲೆ ಕುಡಿ ನೀರು ಹಾಕಿಬಿಟ್ಟು ತೊಳ್ಕೊತೀನಿ. ಇವು ರೇಷನ್ ಅಕ್ಕಿ ಹೆಂಗೆ ಗೊತ್ತಂದ್ರೆ ಭಾಳ ಗಲೀಜು ಇರ್ತಾವೆ. ಎಷ್ಟು ತಿಕ್ಕಿ ಬಿಟ್ಟು ತೊಳಿಬೇಕು ರೀ. ಒಂದು 3ರಿಂದ 4 ಸಲ ತೊಳ್ಕೊಂಡಷ್ಟು ಬೆಸ್ಟ್.
ನಾನಿಲ್ಲಿ ಒಂದೆರಡು ಸಲ ಸಿಂಟ್ಯಾಕ್ಸ್ ನೀರಲ್ಲಿ ಮತ್ತು ಕುಡಿ ನೀರಲ್ಲಿ ತೊಳೆದ್ಬಿಟ್ಟು ಲಾಸ್ಟಿಗೆ ಅಕ್ಕಿ ಮೇಲೆ 1-2 ಇಂಚ್ ನೀರು ಬರಟ್ಟು ಹಾಕಿ ಇಟ್ಬಿಡ್ಬೇಕ್ರಿ. ಒಂದು 8-10 ತಾಸು ನೆನೆಸಿಟ್ಬೇಕು. ಅಟ್ಲೀಸ್ಟ್ 5 ತಾಸಾದರೂ ನೆನೆಸ್ಬೇಕ್ರಿ. 5 ತಾಸು ನೆನೆಸಿಟ್ಟು ಆಮೇಲೆ ರುಬ್ಬೇಕ್ರಿ. ಈಗ ನನ್ನ ಮಗ ರುಬ್ಬಾಕತ್ತ ನೋಡ್ರಿ. ಪೂರ್ತಿ ಡಿಟೇಲಾಗಿ ತೋರ್ಸಕ್ಕೆ ಹೋಗಿಲ್ಲ, ಏನು ಹಾಕಿನಂತೇಳಿ ರುಬ್ಬ ಮುಂದಾಗ ಅಂತೇಳಿ ಹೇಳ್ತೀನಿ ನೋಡ್ರಿ. ನಾನು ಒಂದು ಬಟ್ಲಷ್ಟು ಅನ್ನ ಹಾಕಿದ್ದೀನಿ, ನೀವು ಒಂದು ಬಟ್ಲಷ್ಟು ಅವಲಕ್ಕಿ ಆದರೂ ಹಾಕ್ಬೋದು. ಎಲ್ಲ ಚಲೋತ್ನಾಗಿ ರುಬ್ಕೊಂಬಿಟ್ಟು ಒಂದು ಸಣ್ಣ ನೈಸಾಗಿ ರುಬ್ಕೋಬೇಕ್ರಿ. ಎಲ್ಲ ನೈಸಾಗಿ ರುಬ್ಕೊಂಬಿಟ್ಟು ಚಲೋತ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡೋದ್ರಿ. ಬೆಳಗ್ಗೆ ಎದ್ದ ಕೂಡಲೇ ನೋಡಿಬಿಟ್ರೆ ಹಿಟ್ಟು ಮಸ್ತಾಗಿ ಉಬ್ಬಿರ್ತೈತ್ರಿ. ದೋಸೆ ಹಿಟ್ಟು ಎಷ್ಟು ಮಸ್ತಾಗಿ ಉಬ್ಬೈತೆ ನೋಡ್ರಿ. ಈಗ ಫಸ್ಟಿಗೆ ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿ ಹೋಳಿಡ್ತೀನಿ ಮತ್ತು ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಇವತ್ತು ಡಿಫ್ರೆಂಟಾಗಿ ಬಟಾಟೆ ಪಲ್ಯ ಮಾಡ್ತೀನಿ. ಏನಂದ್ರೆ ಬಟಾಣಿ ಮತ್ತು ಬೆಳ್ಳುಳ್ಳಿ, ಶುಂಠಿ, ಮೆಣಸಿನ್ಕಾಯಿ ಹಾಕಿಬಿಟ್ಟು ಪೇಸ್ಟ್ ಹಾಕಿ ಹೊಸ ಥರ ಒಳಗೆ ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ಮಾಡಕತ್ತಿದ್ರೆ. ಈಗ ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ ನಾನು. ಹಾಗಾದ್ರೆ ಈಗ ಬಟಾಟೆ ಸುಲಿಯಾಕತ್ತಿದ್ದೀನಿ. ನಮ್ಮ ತನು ಇದ್ರೆ ಹಸಿವಾಗೈತೈತಿ. ಟೈಮ್ ಎಷ್ಟು? 8 ಆಗಿರ್ಬೇಕು ಈಗ. ಜಳಕಿಲ್ಲ, ಬಗ್ಸಿಲ್ಲ, ಎಲ್ಲಾನು ಹಸಿವಾಗ್ಬಿಡ್ತೈತಿ ಬಿಡು. ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟ ಹಿಟ್ಟನ.
ನೋಡಿ ಚಂದ ಬಂತು.
ಬರು ಗೊತ್ತು, ದೊಡ್ಡ ಕೆಲಸ ಮಾಡ್ಬೇಡ. ಅಳಗಾಡ್ಸ್ಬೇಕೆಲ್ಲ ನೀಟಾಗಿ ಅಳಗಾಡ್ಸಿ ಒಂದು ಎಲ್ಲ ತೆಗಿ ಬೇರೆ ಬೋಣೆ. ಸಾಕು ಬಿಡು, ಎಷ್ಟು ಅಳಗಾಡ್ಸ್ತೀನಿ.
ತೆಗಿ.
ಹ್ಞೂ ತೆಗಿ. ಇದು ಹಿಂಗೆ ಎತ್ತಿ ಸುರು ಸಾವಕಾಶ. ಮತ್ತೆ ಸರಿ, ಮತ್ತೆ ಡಬಲ್ ಕೆಲಸ ಹಚ್ಬೇಡ ಬಿಡು. ಸಾಕು ಸಾಕು, ನಾ ಮುತ್ತಾಗ ಎಲ್ಲರಿಗೂ ಕೊಡ್ಬೇಕು. ಇಲ್ಲಿ ಹಿಂಗೆ ಇದು ಮಾಡ್ಬೇಕು ಅಲ್ಲಿ ಅಷ್ಟೇ ಹಿಂಗೆ. ಮತ್ತೆ ತೆಳಗ್ ಸೋರುತ್ತದ. ಇಲ್ಲ, ಫಸ್ಟ್ ಪಲ್ಯ ಮಾಡಿ ಚಟ್ನಿ ಮಾಡಿ ಆಮೇಲೆ ದೋಸೆ ಮಾಡೋಣ. ಹಾಗಾದ್ರೆ ಬಟಾಟೆ ಪಲ್ಯ ಮಾಡೋಕೆ ಒಂದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊತೀನಿ. ಇದು ಮೆಣಸಿನ್ಕಾಯಿ ಹೆಂಗಾಗಿತ್ತು ನೋಡ್ರಿ, ಹಿಂಗಿತ್ತು, ಒಂದಕ್ಕೆ ಎರಡು ಆಗ್ಯಾವ. ಒಂದು ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಹಾಕಿ ಪೇಸ್ಟ್ ಮಾಡ್ಕೊತಿದ್ರಿ. ಇದೇ ಜಾರ್ ಒಳಗೆ ಚಟ್ನಿ ಮಾಡಕ್ಕೆ ಬರ್ತೈತಿಲ್ಲ, ಅದಕ್ಕಂತೇಳಿ ದೊಡ್ಡ ಜಾರ ತೊಗೊಂಡಿದ್ದೀನಿ. ಇದು ಪೇಸ್ಟ್ ಮಾಡಿಬಿಟ್ಟು ಪಲ್ಯಕ್ಕೆ ಹಾಕಿ ಆಮೇಲೆ ಚಟ್ನಿ ಮಾಡ್ಕೊತೀನಿ ಇದ್ರೊಳಗೆ. ಅಮ್ಮ ಬೇರೆ ಇದ್ರೊಳಗೆ ಮೆಣಸಿನ್ಕಾಯಿ ಅದಾವ ನೋಡಿ, ಇದ್ರೊಳಗೆ ಖಾಲಿ ಆಗ್ಯಾವ ಕೊಡು.
ಆ ಥರದ್ದು ಬಾಕ್ಸ್ ಒಳಗೆ ಇಟ್ಟಿದ್ದು ನೋಡಿ, ಕವರ್ದಾಗ ಕಟ್ಟಿದ್ದು ಹಾಕಿ ಡಬ್ಬಿಗೆ ಹಾಕೋ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಒಂದು ಗೆಡ್ಡಿ ಮತ್ತು ಸ್ವಲ್ಪ ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊತೀನಿ. ಈಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿನಂದ್ರೆ ಸ್ವಲ್ಪ ಶುಂಠಿ ಹಾಕ್ತೀನಿ. ಮೇಲೆ ಸ್ವಲ್ಪ ಸಪ್ಪಿ ತೆಗೆದು ಹಾಕ್ಬೇಕ್ರಿ. ಈ ರೀತಿ ಸ್ವಲ್ಪ ಕಟ್ ಮಾಡಿಬಿಟ್ಟೆ 1 ಇಂಚಷ್ಟು ಹಾಕಿದ್ರೆ ಸಾಕ್ರಿ. ಹಾಕಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೋಬೇಕ್ರಿ. ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಬಾಂಡಿ ಕಾಸಕ್ಕಿಟ್ಟೆ ಒಂದೆರಡು ಚಮಚ ಎಣ್ಣೆ ಹಾಕಂದ್ರೆ ಈಗ ಎಣ್ಣೆ ಬಿಸಿ ಆದ್ಮೇಲೆ ರೀ ಸ್ವಲ್ಪ ಸಾಸ್ವಿ ಮತ್ತು ಜೀರಿಗೆ, ಕರ್ಬೇವು ಸೊಪ್ಪು ನಾನು ಒಣದು ಹಾಕಾಕತ್ತೀನಿ ರೀ. ಹಸಿದು ಹಾಕ್ಬೇಕು ಆ್ಯಕ್ಚುಲಿ ಕೇಳಿದ್ರೆ ಖಾಲಿ ಆಗೈತೆ ಹಸಿದು, ಹಿಂಗಾಗ್ಬಿಟ್ಟು ಒಣ ಕರ್ಬೇವು ಹಾಕಿದ್ದೀನಿ. ಕಟ್ ಮಾಡಿ ಇಟ್ಟಿದ್ದ ಉಳ್ಳಾಗಡ್ಡಿ ರೀ, ಒಂದೆರಡು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೆ ರೀ, ಅದನ್ನ ಹಾಕಿದ್ದೀನಿ. ಹುರ್ಕೋಬೇಕ್ರಿ. ಉಪ್ಪು ಹಾಕ್ಬಿಡೋಣ, ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟಿವಲ್ಲ ಉಳ್ಳಾಗಡ್ಡಿನೂ ಮೆತ್ತಗೆ ಆಗ್ತಾವು. ನಾನು ಬಟಾಟೆ ಕುದ್ಸಂದಾಗ ಸ್ವಲ್ಪ ಉಪ್ಪು ಹಾಕ್ಬಿಟ್ಟ ಕುದ್ಕೊಂಡಿರ್ತೀನಿ ರೀ, ಅದಕ್ಕೆ ನೋಡ್ಬಿಟ್ಟು ಹಾಕಬೇಕು. ಬಟಾಟೆ ಕುದ್ಸಂದಾಗ ಉಪ್ಪು ಹಾಕ್ಬಿಟ್ರೆ ಏನಾಗುತ್ತಲ್ಲ, ಜಲ್ದಿ ಸಪ್ಪಿ ಬಿಸ್ತಾವು ಬಟಾಟೆ ಇದ್ರೆ, ಇಲ್ಲಾಂದ್ರೆ ಬಿತ್ತಂಗಿಲ್ಲ ಅಂತ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದ್ಸ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀನಿ ನೋಡ್ರಿ. ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಇಲ್ಲೇನು ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಶುಂಠಿ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದನ್ನ ಹಾಕೋಣ. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಕ್ಕಿಂತ ಈ ರೀತಿ ಪೇಸ್ಟ್ ಮಾಡಿ ಹಾಕ್ಬಿಟ್ರೆ ಮಕ್ಕಳಿಗೆ ಇಷ್ಟ ಆಗ್ತೈತಿ. ಯಾಕಂದ್ರೆ ಮೆಣಸಿನ್ಕಾಯಿ ಬಾಯಿ ಒಳಗೆ ಬಂದ್ಬಿಟ್ರೆ ರೀ, ನಮ್ಮ ಮನೆಯೊಳಗಂತೂ ಫುಲ್ ಇದು ಮಾಡ್ತಾರು. ಅದಕ್ಕೆ ದೊಡ್ಡ ದೊಡ್ಡ ಸೈಜ್ ಕಟ್ ಮಾಡಿ ಹಾಕ್ತೀನಿ ರೀ ನಾನು, ತೆಗ್ಯಾಕ ಈಜಿ ಆಗ್ಲಿ ಅಂತೇಳಿ. ಸಣ್ಣ ಸಣ್ಣ ಕಟ್ ಮಾಡಿಬಿಟ್ರೆ ತೆಗ್ಯಾಕ ಆಗೋದೇ ಇಲ್ಲ, ಗೊತ್ತಾಗಂಗಿಲ್ಲಲ್ಲ. ಇದಕ್ಕೆ ಇದೇ ಜಾರ್ ಒಳಗೆ ಚಟ್ನಿನೂ ಮಾಡ್ಕೊಂಡ್ಬಿಡ್ತೀನಿ. ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಅದು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು. ಆ್ಯಕ್ಚುಲಿ ಎಲ್ಲರೂ ಟೊಮೆಟೊ ಮತ್ತು ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ತಾರೆ. ಅದು ನನಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಟೊಮೆಟೊ ಹಾಕೋದು ಬಟಾಟೆ ಪಲ್ಯಕ್ಕೆ. ಬಟ್ ಒಬ್ಬೊಬ್ಬರೇ ಇಷ್ಟದ ಪ್ರಕಾರ ಅವರಿಗೆ ಹೆಂಗೆ ಇಷ್ಟ ಆಗುತ್ತಲ್ಲ, ಅವ್ರಿಗೆ ಹೆಂಗೆ ಇಷ್ಟ ಅಲ್ಲ ಆ ರೀತಿ ಮಾಡ್ತಾರೆ. ಅವ್ರಿಗೆ ರುಚಿ ಹೆಂಗೆ ಅನ್ಸುತ್ತಲ್ಲ ಹಿಂಗೊಂದ್ಸಲ ಮಾಡಿ ಟ್ರೈ ಮಾಡಿ ನೋಡ್ರಿ. ಇಷ್ಟ ಆದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಸ್ಪೆಷಲಿ ನನಗಂತೂ ಇಷ್ಟ ಆಗ್ತೈತಿ. ಅದ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಮತ್ತು ಹಸಿಮೆಣಸಿನ್ಕಾಯಿ ಫ್ಲೇವರ್ ಮಸ್ತ್ ಬರ್ತೈತ್ರಿ. ಈಗ ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಒಂದು ಬಟ್ಲಷ್ಟ ಹಸಿ ಬಟಾಣಿ ರೀ ತಂದ್ಬಿಟ್ಟ ಸುಲ್ದು ಫ್ರಿಜ್ ಒಳಗೆ ಇಟ್ಕೊಂಡಿರ್ತೀನಲ್ರಿ, 6 ತಿಂಗಳ ತನಕ ಯೂಸ್ ಮಾಡ್ಬೋದು. ಈ ಬಟಾಣಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕ್ರಿ. ಬಟಾಣಿ ಏನು ಜಲ್ದಿ ಮೆತ್ತಗಾಗ್ಬಿಡ್ತಾವು.
ಬಟಾಣಿ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಅರಶಿನ ಪುಡಿ ಹಾಕಬೇಕು. ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ, ಒಂದು ಚಮಚದಷ್ಟು. ಈಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಏನು ಬಟಾಟೆ ಕುದಿಸಿಟ್ಟಿರ್ತೀವಲ್ರಿ, ಅದನ್ನ ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಹಾಕಬೇಕು. ನೀವು ಕಟ್ ಮಾಡಾದ್ರೂ ಹಾಕ್ಬೋದು ಬಟಾಟೆ, ಇಲ್ಲಾಂದ್ರೆ ಮ್ಯಾಶ್ ಮಾಡಾದ್ರೂ ಹಾಕ್ಬೋದು. ನಾನಂತೂ ಕೈಲೇ ಮ್ಯಾಶ್ ಮಾಡಿ ಹಾಕ್ತೀನಿ ರೀ. ಅದಕ್ಕೂ ಏನ್ರಿ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಒಬ್ಬೊಬ್ರೇ ಅಂತಾರೆ ಏನು ಅಸಹ್ಯ ಮಾಡ್ತೀರಿ ಅಂತಾರು, ಬಟ್ ಏನು ಮಾಡೋಕ್ಕಾಗಲ್ಲ ರೀ. ಕೈ ಯೂಸ್ ಮಾಡಿದ್ರೆ ಅಡ್ಗೆ ಚಲೋ ಆಗ್ತೈತಿ. ಎಲ್ಲ ಸ್ಪೂನ್ಲೆ ಮಾಡಕ್ಕೆ ಹೋದ್ರೆ ಅಡ್ಗೆ ಏನು ಅಷ್ಟು ರುಚಿ ಅನ್ಸಂಗಿಲ್ಲ ರೀ, ಮತ್ತು ಕಂಫರ್ಟೇಬಲ್ನು ಅನ್ಸಂಗಿಲ್ಲ. ಈ ರೀತಿ ಮ್ಯಾಶ್ ಮಾಡಿ ಹಾಕ್ಬಿಡೋದ್ರಿ. ಈಗೆಲ್ಲ ಮ್ಯಾಶ್ ಮಾಡಿ ಹಾಕಿದ್ದೀನಿ ರೀ. ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಬಟಾಟೆ ಪಲ್ಯ ರೆಡಿ ಆಕೈತಿ ನೋಡ್ರಿ. ನಿಮ್ಗೆ ನೀರು ಬೇಕಂದ್ರೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಗ್ರೇವಿ ಥರ ಮಾಡ್ಕೊಂಡು ತಿನ್ಬೋದ್ರಿ. ಬಟ್ ನಮ್ಮ ಮನೆಯೊಳಗೆ ಆ ಥರ ಇಷ್ಟಪಡಂಗಿಲ್ಲ, ಇದೇ ರೀತಿ ಇಷ್ಟಪಡ್ತಾರೋ. ಚಟ್ನಿನೂ ಮಾಡ್ತೀವಲ್ರಿ, ಚಲೋ ಆಗುತ್ತೆ ಚಟ್ನಿ ಜೊತೆ ಮತ್ತು ಪಲ್ಯ ಜೊತೆ ತಿನ್ನಕ್ಕೆ ದೋಸೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮ್ಚೂರ್ ಪೌಡ್ರ್ ಇದ್ರೆ ಸ್ವಲ್ಪ ಹಾಕ್ರಿ, ಭಾಳ ಮಸ್ತ್ ಆಗುತ್ತೆ. ಇಲ್ಲಾಂದ್ರೆ ನಿಂಬೆಹಣ್ಣು ರಸ ಸ್ವಲ್ಪ ಹಾಕಿದ್ರೆ ನಡಿತೈತಿ. ನನ್ನ ಕಡೆ ನಿಂಬೆಹಣ್ಣು ಖಾಲಿ ಆಗ್ಯಾವ. ನಿನ್ನೆ ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತಂದ್ರೆ ಅರ್ಧ ಯೂಸ್ ಮಾಡ್ತಾರೋ ಅರ್ಧ ಎಲ್ಲ ಹಾಳು ಮಾಡ್ಬಿಡ್ತಾರೆ. ಮಕ್ಕಳಂತೂ ಅರ್ಧ ತಗೊಳ್ಳೋದು ಅರ್ಧ ಹಂಗೆ ಇಟ್ಬಿಡೋದು. ನಮ್ಮ ಮನೆಯವರು ಹಂಗೆ ಮಾಡ್ತಾರೆ. ಅಂದ್ರೆ ನೀರೊಳಗೆ ಹಾಕೊಂಡು ಕುಡಿಯಾಕ ತಗೊಂತಾರೋ ಹಂಗೆ ಇಟ್ಬಿಡ್ತಾರೆ. ಹಿಂಗಾಗ್ಬಿಟ್ಟು ಜಲ್ದಿ ಖಾಲಿನೇ ಆಗ್ಬಿಡ್ತಾವೆ. ಈಗಂತೂ ಬ್ಯಾಸ್ಗೆ ಒಳಗೆ ನಿಂಬೆಹಣ್ಣು ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟೈತಿ. 10 ರೂಪಾಯಿಗೆ 2-3 ಕೊಡಕ್ಕೆ ಸ್ಟಾರ್ಟ್ ಮಾಡ್ಯಾರು. ನಮ್ಮಲ್ಲಿನ ಬಿಜಾಪುರದಾಗ ಚಲೋ ರೀ, ಬೆಂಗಳೂರು ಸೈಡ್ ಅಂತ ಹೋಗ್ಬಿಟ್ರೆ 10 ರೂಪಾಯಿಗೆ ಒಂದೇ ಕೊಡ್ತಾರಂತ. ಏನು ಮಾಡೋಕ್ಕಾಗಲ್ಲ ರೀ, ಹೆಂಗೆ ಬರ್ತೈತಿಲ್ಲ ಹಂಗೆ ಹೋಗ್ತಾ ಇರೋದು. ಆದ್ರೆ ಸ್ವಲ್ಪ ಕಮ್ಮಿ ಯೂಸ್ ಮಾಡೋದು. ಈಗ ಪಲ್ಯ ರೆಡಿ ಆಗೈತಿ ನೋಡ್ರಿ, ಬಟಾಟೆ ಪಲ್ಯ. ಇನ್ನು ಚಟ್ನಿ ಮಾಡಿಬಿಟ್ಟು ದೋಸೆ ಹಾಕಿ ಕೊಡ್ತೀನಿ. ಫಸ್ಟಿಗೆ ಅಜ್ಜಾಗ ಹಾಕಿ ಕೊಡ್ಬೇಕ್ರಿ. ಈಗ ಚಟ್ನಿ ರೆಡಿ ಮಾಡಾಕ್ತೀನಿ ನೋಡ್ರಿ. ನಿನ್ನೆ ಮಾಡಿದ್ದೆಲ್ಲ ಈ ರೆಸಿಪಿ ಅದನ್ನ ಮಾಡಾಕತ್ತಿದ್ರಿ. ಕೊಬ್ಬರಿ ಇಲ್ಲಾರ್ದಾಗ ನಾನು ಇದೇ ರೀತಿ ಚಟ್ನಿ ಮಾಡ್ಕೊಳ್ಳೋದ್ರಿ. ಮೊಸರು, ಪುಟಾಣಿ, ಶೇಂಗಾ ಹಾಕಿಬಿಟ್ಟು ಚಲೋ ಆಕೈತಿ. ಆಲ್ರೆಡಿ ನಿನ್ನೆ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ರುಬ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಚಟ್ನಿನೂ ರೆಡಿ ಆಗುತ್ತೆ. ಈಗ ಚಟ್ನಿನೂ ರೆಡಿ ಐತಿ ನೋಡ್ರಿ. ಒಗ್ಗರಣೆ ಹಾಕಿ ಇಟ್ಟಿದ್ದೀನಿ. ಇನ್ನು ದೋಸೆ ಮಾಡ್ಕೊ ಅಂದ್ರೆ ದೋಸಾಕ್ಕೆ ಏನಿಲ್ಲ, ಸ್ವಲ್ಪ ಉಪ್ಪು ರುಚಿ ತಕ್ಕಷ್ಟು ಮತ್ತು ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ಮಾಡ್ಕೋಬೇಕ್ರಿ. ಸ್ವಲ್ಪ ಸಕ್ಕರೆ ಹಾಕೋದ್ರಿಂದ ಕಲರ್ ಚಲೋ ಬರ್ತೈತಿ. ರುಚಿ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಮತ್ತು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ದೋಸೆ ಹಾಕ್ಬಿಡೋದ್ರಿ.
ಫಸ್ಟಿಗೆ ರೀ ಅಜ್ಜಾಗ ಸೆಟ್ ದೋಸೆ ಹಾಕಿ ಕೊಡ್ತೀನಿ, ಅಂದ್ರೆ ದಿಪ್ಪಾಗಿರಿ. ಆಮೇಲೆ ತಳ್ಳಗೆ ಹಾಕೋದು. ಮಕ್ಳಿಗೆ ಏನೈತಿಲ್ಲ, ತಳ್ಳಗೆ ಕಟ್ಟಿ ಕಟ್ಟಿ ಆಗಬೇಕು. ನಮ್ಮ ಮನೆಯವ್ರಿಗೆ ಸ್ವಲ್ಪ ದಿಪ್ಪಾಗಿ ಮೆತ್ತಗೆ ಇದ್ದಿದ್ದು ಬೇಕ್ರಿ. ಹಿಂಗಾಗ್ಬಿಟ್ಟು ಒಬ್ಬೊಬ್ರಿಗೆ ಒಂದೊಂದು ರೀತಿ, ಎಲ್ಲ ರೀತಿ ದೋಸಾನು ಮಾಡ್ಕೋಬೋದು ರೀ. ಸೆಟ್ ದೋಸೆ, ಏನಂತಾರೆ, ಕ್ರಿಸ್ಪಿ ದೋಸೆ ಎಲ್ಲ ಮಾಡ್ಕೋಬೋದು. ದಿಪ್ಪಾಗಿ ಬೇಕಂದ್ರೆ ಬಂದು ದೋಸದ ಗತ್ಲೆ ಸ್ವಲ್ಪ ದಿಪ್ಪಾಗೆ ಹಾಕಿ ಬೆನ್ಸ್ಕೋಬೇಕ್ರಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಆಯ್ತು. ಮಸ್ತಾಗಿ ಬ್ರೆಡ್ ತಿನ್ನಂಗೆ ಹತ್ತದ್ರಿ. ಗಾರಿ ನಮ್ಮ ದೋಸೆ ರೆಡಿ ಐತಿ ಮಸ್ತಾಗಿ. ಹಾಗಾರಿ ಹಾಕಿದ್ದೀನಿ. ಇದೇ ರೀತಿ ಮಾಡಿಕೊಡ್ತೀನಿ. ತನುಗ ಮನುಗ ಸ್ವಲ್ಪ ಕಟ್ಟಿ ಕಟ್ಟಿಯಾಗಿ ಬೇಡ್ತಾರೆ ಅವರು, ಕಟ್ಟಿ ಕಟ್ಟಿಯಾಗಿ ಮಾಡಿಕೊಡ್ತೀನಿ. ಪಲ್ಯ ಹಾಕ್ತೀನಿ ನಿಂದ್ರಿ ಪರ್ ಪ್ಲೇಟ್. ತನು ಎಲ್ಲಿ ಹೋದ್ಲು? ನಾಷ್ಟ ಮಾಡ್ತಿದ್ದಿಲ್ಲ, ಅದಕ್ಕೆ ಕೇಳಿದೆ. ಅಜ್ಜ ಹಾಕೊಟ್ಟು ಆಮೇಲೆ ನಿನಗೆ ಹಾಕೊಡ್ತೀನಿ ಡಬ್ಬಿ ಕಟ್ಟಿ. ಕೆಂಪು ಚಟ್ನಿ ಹಾಕ್ಲೇನ್ರಿ? ಹಾಗಾರಿ ಯಾವ ರೀತಿ ಆಗೈತಿ, ಸ್ವಲ್ಪ ದಿಪ್ಪ ಹಾಕ್ಬಿಟ್ರೆ ಈ ರೀತಿ ಆಗುತ್ತೆ. ಈಗ ಇದಕ್ಕೆ ಏನು ಮಾಡ್ಬೇಕಂದ್ರೆ ರೀ, ಕೆಂಪು ಚಟ್ನಿ ಐತ್ಲ, ಕೆಂಪು ಚಟ್ನಿ ತುಪ್ಪ ಹಚ್ಕೊಂಡ್ ತಿಂದ್ರಂತೂ ಮಸ್ತ್ ಹತ್ತೈತ್ರಿ. ನಮ್ಮ ಮನೆಯವ್ರಿಗೆ ಹಂಗೆ ಮಾಡಿಕೊಡು ಅಂತಂದರು. ಸ್ವಲ್ಪ ಕೆಂಪು ಚಟ್ನಿ ರೀ. ನಾನು ಆಲ್ರೆಡಿ ರೆಸಿಪಿ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಭಾಳ ಮಸ್ತ್ ಹತ್ತೈತ್ರಿ. ದೋಸಾಕ್ಕಾಗಲಿ ಚಪಾತಿಗಾಗಲಿ ಸ್ವಲ್ಪ ತುಪ್ಪ ಹಾಕೊಂಡು ತಿಂದ್ಬಿಟ್ರೆ ಬಿಸಿ ಅನ್ನಕ್ಕೆ ಮಸ್ತ್ ಹತ್ತೈತಿ. ಎಟ್ಟು ಹಾಕ್ತೀನಿ. ಈ ರೀತಿ ಎಲ್ಲ ಕಡೆ ಮಾಡಿಬಿಟ್ಟು ಕೊಟ್ರೆ ಐತಿ, ಮಸ್ತ್ ಹತ್ತೈತಿ. ಸುಪ್ಪಕ್ಕ ನಾಷ್ಟ ಹಾಕೊಳ್ಳೇನಪ್ಪಿ? ಹ್ಞೂ ತೋರಿ. ಈಗ ಎಲ್ಲರಿಗೆ ಹಾಕಿ ಅಜ್ಜ ಡಬ್ಬಿ ಕಟ್ಟಿ ಮಾಡ್ಬೇಕಂದ್ರೆ ಅರ್ಧ ತಾಸು ಬೇಕ್ರಿ. ಎಲ್ಲರಿಗೂ ಪಟ್ ಪಟ್ ಹಾಕಿ ಮತ್ತು ನಾಷ್ಟಕ್ಕೆ ಹಾಕೊಡ್ತೀನಿ, ಅಜ್ಜ ಡಬ್ಬಿ ಕಟ್ತೀನಿ, ಆಮೇಲೆ ನಾನು ಹಾಕೊಂಡು ತಿಂತೀನಿ. ಈ ರೀತಿ ಕ್ರಿಸ್ಪಿ ದೋಸೆನೂ ಹಾಕ್ಬೋದು. ಈಗ ತನಗೆ ಹಾಕಿ ಕೊಡಾಕತ್ತೀನಿ ರೀ.
ಮಸಾಲೆ ದೋಸೆ ಮಾಡ್ಕೋಬೋದು, ಬೆಣ್ಣೆ ದೋಸೆ ಮಾಡ್ಕೋಬೋದು. ಒಂದೇ ಹಿಟ್ಟಿಲೆ ನಾವು ಮಸಾಲೆ ಹಾಕ್ಬಿಟ್ಟು ಮಾಡ್ಕೊಂಡ್ರೆ ಮಸಾಲೆ ದೋಸೆ, ತುಪ್ಪ ಹಾಕಿ, ಸಾರಿ, ಬೆಣ್ಣೆ ಹಾಕ್ಬಿಟ್ರೆ ಬೆಣ್ಣೆ ದೋಸೆ ರೀ. ದಿಪ್ಪಾಕಿ ಬೆಣ್ಣೆ ಹಾಕ್ಬಿಟ್ರೆ ಬೆಣ್ಣೆ ದೋಸೆ ಆಗುತ್ತೆ, ಸೆಟ್ ದೋಸೆ ಆಗುತ್ತೆ, ಉತ್ತಪ್ಪ ಮಾಡ್ಕೋಬೋದು ರೀ ಒಂದೇ ಹಿಟ್ಟಿಲೆ. ಎಷ್ಟು ಮಸ್ತಾಗಿ ರೆಡಿ ಆಗ್ತಾವೆ ನೋಡ್ರಿ, ಎಷ್ಟು ಮಸ್ತ್ ಬಂದಾವ. ಕಡ್ಲಿ ಬೇಳೆ ಮತ್ತು ಸ್ವಲ್ಪ ಸಕ್ಕರೆ ಹಾಕಿರ್ತೀವಲ್ಲ, ಈ ರೀತಿ ಕಲರ್ ಬರ್ತಾವು, ಚಂದ ಕಾಣ್ತಾವು ಮತ್ತು ಟೇಸ್ಟ್ನು ಆಗ್ತಾವ್ರಿ. ಈಗ ತನುಗಿದ್ರ ಹಿಂಡಿ ಮತ್ತು ತುಪ್ಪ ಹಾಕಿ ಕೊಡೋದ್ರಿ. ಇದು ಪುಟಾಣಿ ಹಿಂಡಿ, ಶೇಂಗಾ ಹಿಂಡಿ ಖಾಲಿ ಆಗೈತೆ, ಈಗ ಶೇಂಗಾ ಹಿಂಡಿ ಬೇಕಂತ ಈಗ ಒಂದು ಎರಡು ಶೇಂಗಾ ಹಿಂಡಿ ಹಾಕಿ ಮಾಡಿಕೊಡ್ತೀನಿ ರೀ. ಈಗ ಆಗೈತಲ್ಲ, ಅದಕ್ಕಂತ ಪುಟಾಣಿ ಹಿಂಡಿ ಹಾಕಾಕತ್ತೀನಿ ಮತ್ತು ಸ್ವಲ್ಪ ತುಪ್ಪ ರೀ. ಹೋಟೆಲ್ಗೆ ಹೋಗೋದೇ ಬೇಕಾಗಿಲ್ಲ ರೀ, ಮನೆಯೊಳಗೆ ಮಸ್ತಾಗಿ ಮಾಡ್ಕೊಂಡು ತಿನ್ಬೋದು. ನಿನ್ನೆ ಅದು ಉದ್ದಿನ ವಡ ತಿಂದಂಗೆ ಆಗುತ್ತೆ ರೀ. ನಂಗಂತೂ ಹೊರಗಡೆದು ಇಷ್ಟನೇ ಆಗಂಗಿಲ್ಲ. ಒಂದೊಂದ್ಸಲ ತರಿಸಿದ್ದಲ್ಲ, ಅದು ಹೆಂಗೆ ಟೇಸ್ಟನೇ ಇದ್ದಿದ್ದಿಲ್ಲ, ನನಗಂತೂ ಸ್ವಲ್ಪ ಇಷ್ಟನೇ ಆಗಲಿಲ್ಲ. ಹಾಗಾದ್ರೆ ಮಸ್ತಾಗಿರುವ ಮಸಾಲೆ ದೋಸೆ ರೆಡಿ ಆಯಿತು. ಕಲರ್ಫುಲ್ ಮಸಾಲೆ ದೋಸೆ ನೋಡ್ರಿ ಎಷ್ಟು ಮಸ್ತಾಗಿ ಬಂದೈತಿ. ತುಪ್ಪಕ್ಕ ಬೇಕಮ್ಮ ಏನಂದ ಬೇಕು. ಈಗ ಎಲ್ಲರದು ನಾಷ್ಟ ಆಯ್ತು ನೋಡ್ರಿ. ಇನ್ನು ನಾವು ನಾಷ್ಟ ಮಾಡೋದು. ನಮ್ಮ ಸುಪ್ರಿಯ ಅಂದಾಯಿತು. ಹೆಂಗೆ ಕೂತ ನಾಷ್ಟ ಮಾಡಿಬಿಟ್ಟು? ಹಾಂ, ಇನ್ನು ನಾಷ್ಟ ಮಾಡೋಣಂತ ಬರ್ರಿ. ಮಸ್ತಾಗಿ ದೋಸೆ, ಕೆಂಪು ಚಟ್ನಿ ಮತ್ತು ಚಟ್ನಿ ರೀ, ಬಟಾಟೆ ಪಲ್ಯ. ಈಗ ಸಂಜೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಈಗ ಒಂದು 5-6 ನಿಮಿಷ ಒಳಗಡೆ ಎರಡು ರೀತಿ ಪಲ್ಯ ಮಾಡ್ಕೊ ಅಂದ್ರೆ ಕ್ಯಾಬೇಜ್ ಪಲ್ಯ, ಎಗ್ ಬುರ್ಜಿ ಮಾಡ್ತೀನಿ. ನಾ ಯಾವ ರೀತಿ ಮಾಡ್ತೀನಿ ಅಂದ್ರೆ ಪಟ್ ಅಂತೇಳಿ ಆಗ್ಬೇಕ್ರಿ. ಒಂದೇ ಒಗ್ಗರಣೆ ಒಳಗೆ ಎರಡು ರೀತಿ ಪಲ್ಯ ಮಾಡೋದು, ಅದನ್ನ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರೋಣ ಬರ್ರಿ. ಭಾಳ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ಯಾಕಂದ್ರೆ ರೀ, ಮನು ಆದ್ರೆ ಎಗ್ ತಿನ್ನಂಗಿಲ್ಲ ಅಂತ, ತನುಗ ಎಗ್ ಬೇಕಂತ, ಹಿಂಗಾಗ್ಬಿಟ್ಟು ಇಬ್ರಿಗೆ ಸಮಾಧಾನ ಮಾಡ್ಬೇಕಲ್ರಿ. ಅದಕ್ಕಂತೇಳಿ ಈ ಕಡೆ ಏನು ಮಾಡಿನಿಲ್ಲ, ಎರಡು ಬಾಣಲಿ ಕಾಸಕ್ಕೆ ಇಟ್ಟಿದ್ದೀನಿ ಬುಟ್ಟಿ. ಒಂದು ಬಾಣಲಿ ಒಳಗೆ ಕ್ಯಾಬೇಜ್ ಹುರ್ಕೊಂತೀನಿ ರೀ, ಒಂದು ಬಾಣಲಿ ಒಳಗೆ ಎಗ್ ಬುರ್ಜಿ ಮಾಡ್ಕೊತೀನಿ. ಎರಡಕ್ಕೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ರೀ. ಫಸ್ಟಿಗೆ ಕ್ಯಾಬೇಜನ್ನು ಹುರಿಯಾಕ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿಬಿಟ್ರೆ. ಈ ಕಡೆ ಒಗ್ಗರಣೆಗೆ ಸ್ವಲ್ಪ ಜೀರಿಗೆ, ಸಾಸ್ಬಿ, ಕರ್ಬೇವು ಸೊಪ್ಪು ಹಾಕೊಂಬಿಡನ್ರಿ. ಇದನ್ನ ಎಗ್ ಬುರ್ಜಿ ಮಾಡ್ಕೊತೀನಿ. ಈಗ ಜೀರಿಗೆ ಸಾಸ್ಬಿ ಹಾಕಿದ್ಮೇಲೆ ರೀ ಒಂದು 3 ದೊಡ್ಡ ಸೈಜ್ದ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ಎರಡಕ್ಕೂ ಬೇಕಲ್ಲ, ಅದಕ್ಕಂತೇಳಿ 3 ದೊಡ್ಡ ಸೈಜ್ದ ಉಳ್ಳಾಗಡ್ಡಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೋಬೇಕ್ರಿ. ಈಗ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿಬಿಡೋಣ.
ಈ ಕಡೆ ಕ್ಯಾಬೇಜ್ಗೂ ಸ್ವಲ್ಪ ಹಾಕಿದ್ನಿ ರುಚಿಗೆ ತಕ್ಕಷ್ಟು, ಮತ್ತು ಉಳ್ಳಾಗಡ್ಡಿಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡಂದ್ರೆ. ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ, ಸ್ವಲ್ಪ ಕೆಂಪು ಕಲರ್ ಬರೋ ಮಟ್ಟ ಹುರ್ಕೋಬೇಕ್ರಿ. ಮೆತ್ತಗಾಗಿಬಿಟ್ಟು ಕಲರ್ ಚೇಂಜ್ ಆಗಬೇಕು ಸ್ವಲ್ಪ ಉಳ್ಳಾಗಡ್ಡಿದು. ಈ ಕಡೆ ಹಾಗೆ ಕ್ಯಾಬೇಜನ್ನು ಹುರ್ಕೋಬೇಕು ನೋಡಿರಿ. ಈಗ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೈತೆ ನೋಡಿರಿ. ಸ್ವಲ್ಪ ಪುದೀನ ಹಾಕಿದ್ದೀನಿ, ಇದು ಆಪ್ಷನಲ್ ರೀ, ನನ್ನ ಕಡೆ ಇತ್ತಂತೇಳಿ ನಾನು ಹಾಕಿದ್ದೀನಿ, ಟೇಸ್ಟ್ನೂ ಆಗುತ್ತಂತೇಳಿ. ಈಗ ಪುದೀನ ಹಾಕಿ ಸ್ವಲ್ಪ ಹುರ್ಕೊತೀನಿ ರೀ. ಹುರ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿನ ಹಾಕ್ಕೊತೀನಿ ಇದಕ್ಕೆ. ಸ್ವಲ್ಪ ಅರಿಶಿನ ಪುಡಿ ರೀ, ಸ್ವಲ್ಪ ಖಾರದ ಪುಡಿ ರೀ. ಟೈಮ್ ಸೇವಿಂಗ್ಸ್ ಮತ್ತು ಅರ್ಜೆಂಟ್ ಆಗ್ಬೇಕಂದ್ರೆ ಈ ರೀತಿ ಮಾಡ್ಕೋದು ನೋಡ್ರಿ, ಪಟ್ಟಂತೆ ಆಗುತ್ತೆ. ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಇದು ಕೆಂಪು ಖಾರದ ಪುಡಿ ರೀ. ಮಸಾಲೆ ಖಾರ ಹಾಕಕ್ಕೆ ಹೋಗಿಲ್ಲ, ಸ್ವಲ್ಪ ಐತಿ ಮಾಡಿಸ್ಬೇಕಾಗೈತಿ ರೀ, ಅದಕ್ಕಂತೇಳಿ ಕೆಂಪು ಖಾರದ ಪುಡಿ ಹಾಕಕತ್ತೀನಿ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಂಗಿಲ್ಲ ರೀ ಕೆಂಪು ಖಾರದ ಪುಡಿ ಹಾಕಿದ್ರೆ, ಮಸಾಲೆ ಖಾರ ಹಾಕಿದ್ರೆ ಇಷ್ಟ ಆಗುತ್ತೆ. ಈಗ ಖಾರದ ಪುಡಿ ಹಾಕಿಬಿಟ್ಟು ಚಲೋತ್ನಾಗ ಹುರ್ಕೊಂಬಿಟ್ಟು ಆಮೇಲೆ ಒಂದೆರಡು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೆ ರೀ, ಅದನ್ನು ಹಾಕಿಬಿಡ್ತೀನಿ. ಹಾಕಿ ಟೊಮೆಟೊ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಎಲ್ಲ ಚಲೋತ್ನಾಗೆ ಹುರ್ಕೊಂಬಿಡ್ಬೇಕು ರೀ ಟೊಮೆಟೊ ಮೆತ್ತಗಾಗೋ ಮಟ್ಟ. ಈಗ ಮೆತ್ತಗಾಗೈತೆ ನೋಡಿರಿ, ಒಗ್ಗರಣೆ ರೆಡಿ ಆಗೈತಿ. ಇಲ್ಲೇನು ಕ್ಯಾಬೇಜ್ ಹುರಾಕಿ ಇಟ್ಟಿದ್ದಲ್ರಿ, ಆಲ್ರೆಡಿ ಕ್ಯಾಬೇಜು ಹುರಿದಾವು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಕ್ಯಾಬೇಜ್ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗಿ ಪಟ್ ಅಂಥೇಳಿ ಒಂದು 2, 3, 4 ನಿಮಿಷದೊಳಗೆ ಎರಡು ಪಲ್ಯ ಮಾಡ್ಕೊಂಬಿಡ್ಬೋದು. ಭಾಳ ಅಂದ್ರೆ ಒಂದು 5-6 ನಿಮಿಷ ಒಳಗಡೆ ಆಗ್ಬಿಡ್ತೈತ್ರಿ. ಈಗ ಕ್ಯಾಬೇಜ್ ಪಲ್ಯ ರೆಡಿ ಆಗೈತೆ ನೋಡಿರಿ. ಒಗ್ಗರಣೆ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಕ್ಯಾಬೇಜ್ ಪಲ್ಯನೂ ರೆಡಿ ಆಯ್ತು ಮನುಗ್ರಿ. ಎಗ್ ತಿಂದ್ಬಿಟ್ರೆ ಅದು ಪ್ರಶ್ನೆನೇ ಬರಂಗಿಲ್ಲ ರೀ. ಒಲ್ ಅಂದ್ರೆ ಒಲ್ ಅಂತ ಅನ್ನಕತ್ತಾನ. ನಾವು ತಿನ್ನು ತಿನ್ನು ಅಂಥೇಳಿ ಎಷ್ಟೆಲ್ಲ ಫೋರ್ಸ್ ಮಾಡತ್ತೀವಿ, ಬಟ್ ಒಲ್ ಅಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ ಅಂದ್ರೆ ಒಂದ್ಸಲ ಒಲ್ ಅಂದ್ಬಿಟ್ರೆ ಅವ ಏನೋ ಅಂತಾರಲ್ಲ ಆ ಥರ ಮನುಷ್ಯ ರೀ. ಈಗ ಎಗ್ ಒಡೆದು ಹಾಕಿಬಿಟ್ಟು ಒಗ್ಗರ್ಣಿಗೆ ರೀ ಚಲೋ ಹೊತ್ನಾಗೆ ಒಂದು 2-3 ನಿಮಿಷ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಂಗೆ ಗ್ಯಾಸನ್ನು ಮೀಡಿಯಮ್ ಇಟ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದು 2 ನಿಮಿಷ ಒಳಗಡೆ ಅದು ಗಟ್ಟಿ ಆಗ್ಬಿಡ್ತೈತ್ರಿ ಎಲ್ಲ, ಏನಂತಾರೆ ಈ ರೀತಿ ಆಗ್ಬಿಡ್ತೈತ್ರಿ. ಚಲೋ ಹೊತ್ನಾಗ ಹುರ್ಕೋಬೇಕ್ರಿ, ಹಸಿದೆಲ್ಲ ವಾಸನೆ ಹೋಗೋ ಮಟ್ಟ. ಈಗ ಎಗ್ ಬುರ್ಜಿನೂ ರೆಡಿ ಆಗೈತಿ ನೋಡ್ರಿ. ಲಾಸ್ಟಿಗೆ ಇದಕ್ಕೂ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಇದನ್ನೂ ರೆಡಿ ಆಗುತ್ತೆ. ಇನ್ನು ಚಪಾತಿ ಅಷ್ಟೇ ಮಾಡ್ಕೊಂಡ್ಬಿಡ್ತೇನೆ ರೀ. ಪಲ್ಯ ಅಂತೂ ಎರಡು ರೆಡಿ ಅದು. ಮನಗಂತೂ ಹಶು ಆಗೈತ್ರಿ ಇವತ್ತು. ಮಧ್ಯಾಹ್ನ ದೋಸೆ ತಿನ್ನಲ್ಲ, ಹಿಂಗಾಗ್ಬಿಟ್ಟು ಅವನಿಗೆ ಚಪಾತಿ ತಿಂದ್ರೆ ಹೊಟ್ಟೆ ತುಂಬುತ್ರಿ. ಅದಕ್ಕೆ ಜಲ್ದಿ ಮಾಡಿ ಮಮ್ಮಿ ಅಂತ ಹೇಳಾಕತ್ತಿದ್ದ. ಅದಕ್ಕಂತೇಳಿ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಚಪಾತಿ ಮಾಡಾಕತ್ತೀನಿ ನೋಡ್ರಿ. ಪಲ್ಯ ರೆಡಿ ಮಾಡಿಟ್ಟು ಚಪಾತಿ ಮಾಡಿಬಿಟ್ರೆ ಏನಾಗುತ್ತಲ್ಲ, ಹಾಗೆ ಮಾಡಿಕೊಟ್ಟಂಗೆ ಊಟ ಮಾಡ್ತಾರೆ. ಯಾವಾಗಲೂ ಬಿಸಿ ಬಿಸಿ ರೊಟ್ಟಿ ಆಗಲಿ ಚಪಾತಿ ಆಗಲಿ ತಿಂದ್ಬಿಟ್ರೆ ಭಾಳ ಇಷ್ಟ ಆಗ್ತಾವ್ರಿ ಮತ್ತು ಟೇಸ್ಟ್ನೂ ಆಗ್ತಾವೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ತೆವೆನ್ ತೆಗೆದ ತಕ್ಷಣ ತಿಂದ್ರಿ ಎಷ್ಟು ರುಚಿ ಅನ್ನಿಸ್ತಾವೆ. ಆದ್ರೆ ಸ್ವಲ್ಪ ತಣ್ಣಗಾಗಿಬಿಟ್ರೆ ಒಂದು 5-10 ನಿಮಿಷ ಇಟ್ಬಿಟ್ರೆ ರೀ ಅದು ರುಚಿನೇ ಅನ್ಸಂಗಿಲ್ಲ. ನನಗೂ ಹಂಗೆ ಥರ ಇಷ್ಟ ಆಗ್ತೈತಿ, ಬಟ್ ನಾವೇ ಮಾಡಿ ನಾವೇ ತಿನ್ನಕ್ಕೆ ಸ್ವಲ್ಪ ಆಗಂಗಿಲ್ಲಲ್ರಿ. ನಾವು ಬೇರೆದವ್ರು ಮಾಡಿಕೊಟ್ಬಿಟ್ರೆ ತಿನ್ನಕ್ಕೆ ಖುಷಿ ಆಗ್ತೈತಿ.
ಮಾಡಿ ಮಾಡಿ ಅವಾಗೆಲ್ಲ ಹಾಗೆ ಮಾಡ್ತೀರಿ. ನಾವು ಸಣ್ಣವ್ರಿದ್ದಾಗ ಹೆಂಗೆ ಗೊತ್ತೇನ್ರಿ, ಈ ಕಡೆ ಪಲ್ಯ ಮಾಡಿ ಇಟ್ಬಿಟ್ಟು ರೊಟ್ಟಿ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡೋದು. ಹಾಗೆ ರೊಟ್ಟಿ ಮಾಡ್ತಾನೆ ಹಾಗೆ ಈ ಕಡೆ ಎಲ್ಲ ಎಲ್ಲರೂ ಊಟ ಮಾಡಿಬಿಡ್ತಿದ್ರು. ಎಷ್ಟು ರುಚಿ ಹತ್ತಿದ್ದು ರೀ. ರೊಟ್ಟಿ ಮಾಡ್ದಂಗೆ ಮಾಡ್ದಂಗೆ ಎಲ್ಲ ಖಾಲಿನೇ ಬುಟ್ಟಿ. ಆ ಥರ ಹಿಂದಕ್ಕೆಲ್ಲ ಹಾಗೆ ಮಾಡ್ತಿದ್ರು. ಅದು ಒಂದು ಗಾದೆ ಐತಿ ಗೊತ್ತೇನ್ರಿ, ಬಿಸಿದ ಆರು ಮಂದಿ ಆರಿದ ಏನಂತಾರೆ, ಸಾರಿ, ಬಿಸಿದ ಮೂರು ಮಂದಿ ಆರಿದ ಆರು ಮಂದಿ ಅಂಥೇಳಿ. ಅವಾಗೆಲ್ಲ ನಮ್ಮಲ್ಲಿ ಹಂಗೆ ಅಂತಿದ್ರು. ತಣ್ಣಗಾದ್ಮೇಲೆ ತಿನ್ನಕ್ಕೆ ಹೋದ್ರೆ ಮೂರು ಮಂದಿ ತಿಂದಷ್ಟು ಆರು ಮಂದಿ ತಿಂತಾರಂತೇಳಿ. ಎಷ್ಟು ನಿಜಾನೋ ಸುಳ್ಳು ನನಗೆ ಗೊತ್ತಿಲ್ಲ, ಆದ್ರೆ ಬಿಸಿದು ಮಾತ್ರ ರುಚಿ ಹತ್ತಾವ್ರಿ. ನಾವು ಒಂದೇ ತಣ್ಣಗಾದ್ಮೇಲೆ ಒಂದು ಚಪಾತಿ ಎರಡು ಚಪಾತಿ ಉಣ್ತಿದ್ದೀವಿ ಅಂದ್ರೆ, ಬಿಸಿದಾದ್ರೆ ಮೂರು ನಾಲ್ಕು ಚಪಾತಿ ಊಟ ಮಾಡ್ತಾರೆ, ಟೇಸ್ಟ್ ಹತ್ತಾವ್ರಿ. ಅದಕ್ಕಂತೇಳಿ ಹಂಗೆ ಅಂತಿರ್ಬೋದು ಅಂತ ನಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಈ ಗಾದೆ ಕೇಳಿರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಈಗ ಚಪಾತಿನೂ ರೆಡಿ ಆಕತ್ತಾವ ನೋಡ್ರಿ. ನನ್ನ ಮಗ ಆಲ್ರೆಡಿ ಬಂದು ನಿಂತಾನು, ಮಾಡಿಕೊಡ್ರಿ ಮಮ್ಮಿ ಅಂತೇಳಿ. ಅವನಿಗೆ ಅಷ್ಟು ಮಾಡಿಕೊಟ್ಬಿಟ್ಟು ಅಜ್ಜಗೂ ಅಷ್ಟು ಡಬ್ಬಿ ಕಟ್ಬೇಕ್ರಿ. ಪಾಪ ಅವ್ರಿಗೆ ಕ್ಯಾಂಟೀನಿಂದನೇ ಊಟನೇ ಕೊಡಲಾಗ್ಯಾರಂತ್ರಿ. ಹಿಂಗಾಗಿ ಬಿಟ್ಟು ಈಗ ಎಲ್ಲರಿಗೂ ಗೊತ್ತೇನ್ರಿ, ತಂದು ಕೊಡಾಕ ಒಲ್ಲ ಅಂತಾರು. ಅವ್ರಿಗೆ ತಂದು ಕೊಡಾಕ ಕಷ್ಟ ಆಗ್ತೈತಿ. ಇವ್ರಿಗೆ ವಯಸ್ಸಾಗೈತಿ, ಹಿಂಗಾಗ್ಬಿಟ್ಟು ತಂದು ಕೊಡಲಿ ಅಂದ್ರೆ ಅವ್ರಿಗೆ ತ್ರಾಸ ಏನಂತಾರೆ ಅವ್ರಿಗೆ ಇದು ಆಗಂಗೆ ಇಷ್ಟ ಆಗಂಗಿಲ್ಲ. ಇಷ್ಟ ಆಗಲ್ಲ ಅನ್ನೋಕ್ಕಿಂತ ಟೈಮ್ ಉಳಿಯಂಗಿಲ್ಲ ಅಲ್ರಿ. ತಂದು ಎಲ್ಲರಿಗೆ ತಂದು ಕೊಡ್ಕೊಂತ ಕುಂತ್ರ ಅಂತೇಳಿ ಹಿಂಗೆ ಮಾಡ್ತಿರ್ಬೇಕು. ಬಟ್ ಕೊಟ್ಟಿಲ್ಲ ಅಂತ ಹೇಳಾಕತ್ತಿದ್ರು. ಅದಕ್ಕಂತೇಳಿ ಅವ್ರಿಗೆ ಡಬ್ಬಿ ಕಟ್ಟಿ ಕೊಡಂತಂದ್ರು ನಮ್ಮ ಮನೆಯವರು. ಅವು ಫಸ್ಟಿಗೆ ಮನುಗೆ ಹಾಕಿ ಕೊಟ್ಬಿಟ್ಟು ಆಮೇಲೆ ಅಜ್ಜಾಗೂ ಡಬ್ಬಿ ಕಟ್ಟಾಕ ಬರ್ತೈತ್ರಿ. ಅವನಿಗೆ ಕ್ಯಾಬೇಜ್ ಪಲ್ಯ ಹಾಕಿ ಕೊಟ್ಟಿದ್ದೀನಿ ರೀ. ಏ ನೀವು ಎಗ್ ಪಲ್ಯ ತಿಂದ್ರಿ, ನನಗಂತೂ ಇಷ್ಟ ಆಗಂಗಿಲ್ಲ, ನನಗೆ ಫಸ್ಟ್ ಹಾಕಿ ಕೊಡ್ರಿ, ನಾನು ತೊಗೊಂಡು ಹೋಗ್ತೀನಿ ಅಂಥೇಳಿ ತೊಗೊಂಡು ಹೋದಾರೆ ಅವ. ಈಗೆಲ್ಲ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ನೋಡಿರಿ. ಒಬ್ಬೊಬ್ರು ಹೆಂಗೆ ಕಮೆಂಟ್ ಮಾಡ್ತಾರೆ ಗೊತ್ತೇನ್ರಿ ನೀವು? ಫ್ರಂಟ್ ಕ್ಯಾಮ್ರಾ ಒಳಗೆ ನಾನು ವಿಡಿಯೋ ಮಾಡಿದ್ದೆ ಅಲ್ರಿ, ಅದು ಬಲ್ಕಿನ ಕೈಲೇ ಎಣ್ಣೆ ಹಚ್ಚಿದ್ದು ನಾನು. ಏ ಎಡ್ಕಿನ ಕೈಲಿ ಎಣ್ಣೆ ಹಚ್ತೀರಿ, ಅಸಹ್ಯ, ನೋಡಿದ್ರೇ ಎಕಡ್ರೆ ಆಗ್ತೈತೆ ಅಂತಾರೆ. ಬಟ್ ಎಡ್ಕಿನ ಕೈಲೇ ಕೆಲಸ ಮಾಡೋರು ರಗಡ್ ಮಂದಿ ಇದ್ದಾರೆ. ನಾವು ಸಣ್ಣವರಿದ್ದಾಗ ನಮ್ಮ ಸ್ಕೂಲ್ ಒಳಗೆ ಎಡ್ಕಿನ ಕೈಲಿನೇ ಬರೋದು, ಎಡ್ಕಿನ ಕೈಲಿನೇ ಊಟ ಮಾಡೋದು ಮಾಡ್ತಿದ್ರು. ಅವ್ರಿಗೆ ಬದುಕಕ್ಕೆ ಹಕ್ಕಿರಂಗಿಲ್ಲ ಅಂದ್ರೆ ಎಡ್ಕಿನ ಕೈಯಲ್ಲಿ ಮಾಡೋರಿಗೆ. ಬಟ್ ಈ ರೀತಿ ಮಾತಾಡ್ತಾರೆ. ಒಬ್ಬೊಬ್ಬರು ಮಾತು ಕೇಳಿಬಿಟ್ರೆ ಹೆಂಗೆ ಅನ್ಸುತ್ತೆ ಗೊತ್ತೇಂದ್ರೆ, ಏನಪ್ಪ ಜೀವನನೇ ಈ ಥರ ಹೀಗೆಲ್ಲ ಮಾತಾಡ್ತಾರೆ ಅಂತ ಅನಿಸುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ ರೀ, ಮಾತಾಡೋರಿಗೆ ಮಾತಾಡ್ರಿ ಅಂತ ಅನ್ನೋದಷ್ಟೇ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. Thank you for watching ರೀ. ಬಾಯ್ ರೀ.